ಅದೇ ಅಕ್ಮಲ್ಲು ಅದೆಲ್ಲ ಅಂತ.
ಹ್ಞೂ ಮೀಟಿಂಗ್ ಇದೆ ಸರ್, ಮೀಟಿಂಗ್ ಇದೆ ಸರ್. ನೀವು ಅದನ್ನು ಅವ್ರಿಗೆ ಹೇಳಬೇಕು.
ಫ್ಯಾನ್ ಆಫ್ ಮಾಡಬೇಕು.
ಬಡ ಬಡ ಅಷ್ಟೇ
ಫ್ಯಾನ್ ಆಫ್ ಮಾಡಬೇಕು.
ಅಲ್ವಾ ಮೇಡಮ್? ಬಡ ಬಡ ಅಂತಾನೆ ಮನಸ್ಸಲ್ಲಿ ಏನಿಲ್ಲ. ಅಣ್ಣಂಗೆ ಚೇರ್ ಇಲ್ವಲ್ಲ? ಯಾರಿಗೆ
ಯಾರು ಚೇರ್ ಬೇಕು?
ಹ್ಮ್.
ಚೇರು ಚೇರ್ ಬೇಕಾ?
ಬಿಡಿ ಬಿಡಿ ಬೇಡಿ ಬಿಡಿ.
ಆಯ್ತಲ್ಲ ಚೇರು.
ಇನ್ನೂ ಐತೆ ಚೇರ್, ತಗೊಳ್ಳಿ.
ಕ್ಷೇತ್ರ ಮೈಸೂರು. ಸ್ವಲ್ಪ ದಿನದ ಏನಾಗಿದೆ ಅಂದರೆ ತಪ್ಪು ಮಾಹಿತಿಗಳು ಕೊಡ್ತಾವ್ರೆ ಜನ.
ಈಗ
ತನ್ವೀರ್ ಸೇಠ್ ಸಾಹೇಬ್ರಿಗೆ ಮಂತ್ರಿ ಇದೆಯಾ ಇಲ್ಲ ಅಂತ ಹೇಳ್ಬಿಟ್ಟು.
ನರೇಂದ್ರ ಮೋದಿ ಕ್ವಶನ್ ಯಾರು ಮಾಡ್ತಾರೆ? ಈಗ ಅಮಿತ್ ಶಾ ಬಂದರೆ ಏನು ಕ್ವಶನ್ ಕೇಳುತ್ತೆ?
ತನ್ವೀರ್ ಸೇಠ್ ಸಾಹೇಬ್ರಿಗೆ ಮಂತ್ರಿ ಹಂಡ್ರೆಡ್ ಪರ್ಸೆಂಟ್ ಆಗುತ್ತೆ. ಶ್ರೀ ಡಿ ಕೆ ಸಾಹೇಬರು, ಸಿದ್ದರಾಮಯ್ಯ ಸಾಹೇಬರು, ಖರ್ಗೆ ಸಾಹೇಬರು ಎಲ್ಲ ಆಶೀರ್ವಾದ ಮಾಡೋರು ಅವ್ರಿಗೆ. ಖಂಡಿತ ಎನ್ ಆರ್ ಚಿತ್ರದ ತನ್ವೀರ್ ಸೇಠ್ ಅವ್ರಿಗೆ ಏನು ಮಾತಾಡೋಂಗಿಲ್ಲ, ಮಂತ್ರಿ ಸ್ಥಾನ ಸಿಕ್ಕಲೇ ಸಿಕ್ಕತ್ತೆ, ನಮಗೆ ನಂಬಿಕೆ ಇದೆ. ಮತ್ತು ನಮ್ಮ ಡಿ ಕೆ ಸಾಹೇಬರು ಆಶೀರ್ವಾದ ಮಾಡ್ತಾರೆ ಅಂತ ನಂಬಿಕೆ ಇದೆ. ಖರ್ಗೆ ಸಾಹೇಬರು ಅವ್ರಿಗೆ ಆಶೀರ್ವಾದ ಮಾಡ್ತಾರೆ. ಯಾಕಂತ ಹೇಳಿದ್ರೆ ಅವ್ರ ತಂದೆ ಕಾಲದಿಂದನೂ ಅವರೇ ಅವ್ರಿಗೆ ಡಿ ಕೆ ಸಾಹೇಬ್ರನ್ನೇ ಖರ್ಗೆ ಸಾಹೇಬ್ರನ್ನೇ ಹೇಳ್ಬಿಟ್ಟು ಆ ದಿನನ ಅವ್ರಿಗೆ ಎಮ್ ಎಲ್ ಎ ಟಿಕೆಟ್ ಕೊಟ್ಟಿದ್ದು. ಆ ನಂಬಿಕೆ ಮೇಲೆ ತುಂಬ ನಮಗೆ ನಂಬಿಕೆ ಇದೆ. ಅವ್ರು ಯಾವತ್ತೂ ತನ್ವೀರ್ ಸೇಠ್ ಕೈ ಬಿಡಲ್ಲ ಅಂತ ಹೇಳ್ಬಿಟ್ಟು. ಎರಡನೇ ಮಾತು, ಅವರು ತನ್ವೀರ್ ಸೇಠ್ ಒಬ್ಬ ಕಾರ್ಯಕರ್ತರ ಥರ ಕಾಂಗ್ರೆಸ್ ಪಕ್ಷದಲ್ಲಿ ಕೆಲಸ ಮಾಡ್ಕೊಂಡಿದ್ದಾರೆ. ಆ ನಂಬಿಕೆ ಮೇಲೆ ನಮ್ಮ ಎನ್ ಆರ್ ಚಿತ್ರ ಅವ್ರಿಗೆ, ನಮ್ಮ ಕಾರ್ಯಕರ್ತರಿಗೆಲ್ಲ ನಂಬಿಕೆ ಏನಂತ ಹೇಳಿದ್ರೆ ಅವ್ರಿಗೆ ಮಂತ್ರಿ ಸ್ಥಾನ ಸಿಕ್ಕತ್ತೆ ಅಂತ. ಇದು ಏನು ನಾವು ಎರಡನೇ ಮಾತು ಆಡೋಕ್ಕಾಗಲ್ಲ. ಇದರಲ್ಲಿ ಅನುಕೂಲವಾಗಿ ಅವ್ರಿಗೆ ಹಂಡ್ರೆಡ್ ಪರ್ಸೆಂಟ್ ಮಂತ್ರಿ ಆಗುತ್ತೆ. ನಮಗೆ ಅದ್ರ ಬಗ್ಗೆ ಏನು ಸ್ಟ್ರೈಕ್ ಆಗಲಿ, ಯಾರ ಹತ್ರನೂ ಕೇಳೋದಿರಲಿ, ಏನು ಬೇಕಾಗಿಲ್ಲ. ಯಾಕಂತ ಹೇಳಿದ್ರೆ ಅವ್ರು ಆರು ಸತಿ ಗೆದ್ದಿರೋರೆ, ಎನ್ ಆರ್ ಚಿತ್ರದಲ್ಲಿ ಜನ ಆಶೀರ್ವಾದ ಮಾಡೋರು ಅವ್ರಿಗೆ. ಮತ್ತು ನಮ್ಮ ಡಿ ಕೆ ಸಾಹೇಬರು, ಸಿದ್ದರಾಮಯ್ಯ ಸಾಹೇಬರು ಮೈಸೂರಲ್ಲಿ ಇರೋರು, ಅವರು ಮೈಸೂರಲ್ಲಿ ಸಿದ್ದರಾಮಯ್ಯ ಅವರು ಅವ್ರಿಗೆ ಆಶೀರ್ವಾದ ಮಾಡ್ತಾರೆ, ಖರ್ಗೆ ಸಾಹೇಬ್ರನ್ನ ಆಶೀರ್ವಾದ ಮಾಡ್ತಾರೆ ಅಂತ ಹೇಳ್ಬಿಟ್ಟು ನಮಗೆ ನಂಬಿಕೆ ಇದೆ. ನಾವೇನು ಜಾಸ್ತಿ ಹೋಗಿ ಕೇಳೋದು ಅವಶ್ಯಕತೆ ಇಲ್ಲ ಅಂತ ಇನ್ನೊಂದು ಸತಿ ಹೇಳ್ತೀನಿ ನಾನು, ಕೇಳೋದು ಅವಶ್ಯಕತೆ ಇಲ್ಲ. ಯಾಕಂದರೆ ಅಲ್ಲಿರೋರೇ ಆಶೀರ್ವಾದ ಮಾಡ್ತಾವ್ರೆ, ಕಾರ್ಯಕರ್ತರಿಗೆ ಒಳ್ಳೇದಾಗತ್ತೆ ಅಂತ ಹೇಳ್ಬಿಟ್ಟು ನಾನು ಕೇಳ್ತೀನಿ.
ಅಲ್ಲ, ಆದರೂ ಭಾಳಷ್ಟು ಜನ ತನುಷ್
ಅವರು ಸ್ವಲ್ಪ ಅವರು ಸುಮ್ಮ ಸುಮ್ಮನೆ ಅದು ಎಲ್ಲ ಮಾಡ್ಕೊಳಕ್ಕೆ ಹೋಯ್ತವ್ರೆ, ಅದೆಲ್ಲ ಎಲ್ಲೋ ಒಂದು ಕಡೆ ತಪ್ಪಾಗುತ್ತೆ. ಇದನ್ನ ಬಗ್ಗೆ ನಾನು ಕಾಂಗ್ರೆಸ್ ಪಕ್ಷದಿಂದ ಡಿ ಕೆ ಸಾಹೇಬ್ರಿಗೆ ರಿಪೋರ್ಟ್ ಕಳಿಸ್ತೀನಿ. ಈ ಥರ ಎಲ್ಲ ಮಾಡಿ ಜನಗಳ್ನ ತಪ್ಪಾಗಿ ತೋರಿಸೋದು, ಅವ್ರು ಸರಿ ಪಡ್ಕೊಳ್ಳೋಕ್ಕೆ ಎಲ್ಲ ಮಾಡ್ತಾವ್ರೆ, ಆ ಥರ ಎಲ್ಲ ಮಾಡಬಾರ್ದು ಅಂತ ಹೇಳ್ಬಿಟ್ಟು ಅವ್ರಿಗೆ ಹೇಳಿದ್ದೀನಿ. ಇವತ್ತು ನಡೆದಿರೋದು ಕಾರ್ಯಕ್ರಮಕ್ಕೆ ಅದು ಹೇಳಿದ್ದೀನಿ, ನಾಳೆ ಮಾಡಬೇಡಿ ಅಂತ ಹೇಳ್ಬಿಟ್ಟು. ನಾನೊಬ್ಬ ಬ್ಲಾಕ್ ಅಧ್ಯಕ್ಷ, ನಾನು ಇದ್ದೀನಿ, ಮತ್ತು ಎನ್ ಆರ್ ಸಿದಲ್ಲಿ ಮಂಜಣ್ಣನೂ ಇದ್ದಾರೆ. ನಮಗಿಬ್ರಿಗೂ ಯಾರಿಗೂ ಕೇಳಿಲ್ಲ. ಈ ಥರ ಎಲ್ಲ ತಪ್ಪಾಗಿ ತಗೊಂಡೋಗಿ ಮಾಡಬೇಕಾದ್ರೆ ಕೇಳ್ಬಿಟ್ಟು ಮಾಡಬೇಕು, ಮತ್ತು ಎನ್ ಆರ್ ಚಿತ್ರದಲ್ಲಿ ಮಾಡಬೇಕಾಗಿರೋದು ತಗೊಂಡೋಗಿ ಗಾಂಧಿ ಸ್ಕ್ವೇರಲ್ಲಿ ಮಾಡೋದು ಅವಶ್ಯಕತೆ ನಮಗೆ ಇಲ್ಲ. ಈ ಥರ ಎಲ್ಲ ತಪ್ಪಾಗಿ ಮಾಡ್ತಾವ್ರೆ ಸಾಹೇಬ್ರಿಗೆ, ಸಾಹೇಬ್ರ ಗಮನಕ್ಕೆ ಬಂದಿದೆ. ಇವ್ರ ಬಗ್ಗೆ ಸಾಹೇಬ್ರನ್ನೇ ಆ್ಯಕ್ಷನ್ ತಗೋಬೇಕು. ಯಾಕಂತ
ಸರ್, ಈಗ
ಅಭಿಮಾನಿಗಳು
ನೋಡಿ, ಯಾರು ಬಣ್ಣ ಮಾಡ್ಕೊರೋ ಅವ್ರಿಗೆ ತೊಂದರೆ ಆಗೋದು.
ಡ್ಯಾಮೇಜ್ ಆಗುತ್ತೆ
ಸಾಹೇಬ್ರಿಗೆ ಏನು ಅದ್ರ ಬಗ್ಗೆ ಗೊತ್ತೂ ಇಲ್ಲ, ಅವ್ರ ಸಾಹೇಬ್ರು ಅದ್ರ ಬಗ್ಗೆ ತಲೆ ಕೆಡಿಸ್ಕೊಳ್ಳೋದಕ್ಕೂ ಇಲ್ಲ. ಯಾಕಂತ ಹೇಳಿದ್ರೆ ಇವರು ಇವರು ಕಾಲು ಸರಿಯಾಗಿ ಮಾಡ್ಕೊಳ್ಳೋಕ್ಕೆ ಎಲ್ಲ ಇವರು ತಪ್ಪು ಮಾಡಿರ್ತಾರೆ, ಆ ತಪ್ಪುಗಳು ಸರಿಯಾಗಿ ಮಾಡ್ಕೊಳ್ಳೋಕ್ಕೆ ಸಾಹೇಬ್ರ ಹೆಸರು ತೊಗೊಂಡು ಬರ್ತಾವ್ರೆ. ಇದೆಲ್ಲ ಅವಕಾಶ ಮಾಡಿಕೊಡಲ್ಲ ನಾವು. ಇವಾಗ ಸಾಹೇಬರು ಒಂದು ಜವಾಬ್ದಾರಿ ಇದ್ದಾರೆ. ಯಾಕಂತಂದ್ರೆ ಪಕ್ಷದಲ್ಲಿ ಅವರು ಎಮ್ ಎಲ್ ಎ ಇರ್ಬೋದು, ಆದ್ರೂ ಅವರು ಡಿ ಕೆ ಸಾಹೇಬರು ಅವ್ರಿಗೆ ಒಂದು
ಭರವಸೆ
ಒಂದು ಪೋಸ್ಟ್ ಅಂತ ಹೇಳ್ಬಿಟ್ಟು ಕೊಟ್ಟವ್ರೆ. ಮೈಸೂರು ಕ್ಷೇತ್ರ ಆಗಲಿ, ಹಾಸನ ಆಗಲಿ, ಮಂಡ್ಯ ಡಿಸ್ಟಿಕ್ ಆಗಲಿ, ಇದಕ್ಕೆಲ್ಲ ಅವರು ಕಾರ್ಯದರ್ಶಿ ಆಗವ್ರೆ.
ಕಾರ್ಯಾಧ್ಯಕ್ಷರು
ಅವ್ರಿಗೆ ಅವರೇ ಅವ್ರಿಗೆ ಅಂತ ಅವ್ರಿಗೆ ನೋಟಿಸ್ ಕೊಡಬೇಕು ಅಂತ ನಾನು ಅವ್ರ ಹತ್ರ ಕೇಳ್ಕೊತೀನಿ. ಯಾಕಂತ ಹೇಳಿದ್ರೆ ಅವ್ರಿಗೆ ಧಕ್ಕೆ ಆಗೋದು ಜಾಗದಲ್ಲಿ ಪಕ್ಷಕ್ಕೆ ಧಕ್ಕೆ ಆಗಂಗೆ ಅದು. ತನ್ವೀರ್ ಸೇಟ್ ಅವ್ರಿಗೆ ಧಕ್ಕೆ ಆಗಲ್ಲ, ಅದು ಪಕ್ಷಕ್ಕೆ ಧಕ್ಕೆ ಆಗಂಗೆ ಮಾಡ್ತಾವ್ರೆ ಅವರು. ಅದಕ್ಕೆ ಇದಕ್ಕೆ ಸಾಹೇಬ್ರನ್ನ ಗಮನಕ್ಕೆ ತಗೊಂಡು ಅವ್ರ ಮೇಲೆ ಆ್ಯಕ್ಷನ್ ತಗೋಬೇಕು ಅಂತ ನಾನು ಹೇಳ್ತೀನಿ. ಯಾಕಂತಂದ್ರೆ ಇವತ್ತು ಇದು ನಡೀತಿದೆ, ನಾಳೆ ಬೇರೆ ಥರ ನಡೀತದೆ. ಸಾಹೇಬ್ರು ಮಿನಿಸ್ಟರ್ ಆಗ್ಬಿಟ್ಮೇಲೆ ಅವ್ರ ಹೆಸರು ತಗೊಂಡೋಗಿ ಎಲ್ಲೋ ತಿರ್ಗಾ ಇಲ್ದಿರೋದು ಕೆಲಸ ಮಾಡೋಕ್ಕೂ ರೆಡಿ ಇರ್ತಾರೆ ಜನ. ಆ ಥರ ಆಗಕ್ಕೆ ಕೊಡಲ್ಲ, ಆಗೋಕ್ಕೂ ಇಲ್ಲ. ಆ ಥರ ಆ ಥರ ಮಾಡಿರೋರಿಗೆ ನಾವು ಇಮಿಡಿಯೇಟ್ ಏನು ಆ್ಯಕ್ಷನ್ ತಗೋಬೇಕು ತಗೋತೀವಿ.
ಅಂತ
ಹೌದು, ಅವ್ರು ಕೇಳಿಲ್ಲ, ಏನಿಲ್ಲ. ನನಗೆ ಏನೋ ಒಂದು ಸತಿ ಪ್ರೆಸ್ ಮೀಟ್ ಮಾಡ್ತೀನಿ ಅಂತ ಹೇಳಿದ್ರು, ನಾನು ಹೈದರಾಬಾದಲ್ಲಿದ್ದೆ. ಪ್ರೆಸ್ ಮೀಟ್ ಮಾಡೋಕ್ಕೆ ಎಲ್ಲರಿಗೂ ಅನುಕೂಲ ಮಾಡಿಕೊಳ್ಳೇಬೇಕು, ಮಾಡಿ ಕೇಳಿ ಸಾಹೇಬ್ರು ಕೇಳಬೇಕು, ದೊಡ್ಡವ್ರು ದೊಡ್ಡ ಲೀಡ್ರ್ ಹತ್ರ ಹೇಳಬೇಕು, ಆ ಮಾಹಿತಿ ಗೊತ್ತಾಗಲಿ ಹೇಳಿ ಅಂತ ಅಂದ್ಬಿಟ್ಟು ನಾನು ಹೇಳಿದೆ. ಆದರೆ ಈ ಥರ ಇವತ್ತು ಮಾಡೋರಲ್ಲ ಆ ಥರ ಮಾಡಿ ಅಂತ ನಾನು ಏನು ಅದಕ್ಕೆ ಕೊಟ್ಟಿಲ್ಲ. ನಾನು ಒಬ್ಬನೇ ಇಲ್ಲ ಅದಕ್ಕೆ. ಎನ್ ಆರ್ ಚಿತ್ರದಲ್ಲಿ ಇಬ್ಬರು ಅಧ್ಯಕ್ಷರಿದ್ದೀವಿ ನಾವು. ಮಂಜಣ್ಣನಿದ್ದಾರೆ ನನಗಿಂತ ಸೀನಿಯರು, ನಾನು ಇದ್ದೀನಿ. ಹೇಳ್ಬಿಟ್ಟು ಮಾಡಬೇಕಾಯ್ತು. ಯಾರ ಗಮನಕ್ಕೂ ಇಲ್ಲ. ನಮ್ಮ ಎನ್ ಆರ್ ಚಿತ್ರ ಜನಕ್ಕೆ ತಪ್ಪಾಗಿ ದಾರಿ ತೋರಿಸೋದು ಎಲ್ಲ ಒಂದು ಕಡೆ ನಡೀತಾ ಐತೆ.
ನಡೀತಾ ಇದೆ ಒಂದೊಂದು.
ಈ ಥರ ಎಲ್ಲ ಆಗಬಾರ್ದು ಅಂತ ಹೇಳಿದ್ರೆ, ಎಲ್ಲ ಜೊತೆಲಿ ಇರ್ಬೇಕಂತ ಹೇಳಿದ್ರೆ ಒಬ್ಬ ಬ್ಲಾಕ್ ಅಧ್ಯಕ್ಷನಿಗೆ ನಮ್ಮ ಅಜಿಸ್ಟೇಟ್ ಬ್ಲಾಕಲ್ಲಿ ಇರೋರು ನನ್ ಕೇಳಬೇಕು. ನನ್ ಕೇಳಿಲ್ಲ. ಇವಾಗ ನಾನು ಯಾಕೆ ಕೊಡಬೇಕು? ನಾನು ಎಲ್ಲಿಗೆ ಕೊಡ್ಬೇಕು ಅಲ್ಲಿಗೆ ಕೊಡ್ತೀನಿ, ರೈಟಿಂಗಲ್ಲಿ ಕೊಡ್ತೀನಿ. ನಮ್ಮ ಮೈಸೂರಲ್ಲಿ ನಮ್ಮ ಅಧ್ಯಕ್ಷರಿದ್ದಾರೆ ಮೂರ್ತಿ ಅಣ್ಣ, ಆರ್ ಮೂರ್ತಿ ಅಣ್ಣ, ಅವ್ರಿಗೂ ಒಂದು ಲೆಟರ್ ಕೊಡ್ತೀನಿ, ತನ್ವೀರ್ ಸೇಠ್ ಸಾಹೇಬ್ರಿಗೂ ಒಂದು ಲೆಟರ್ ಕೊಡ್ತೀನಿ, ಡಿ ಕೆ ಅವ್ರಿಗೂ ಒಂದು ಲೆಟರ್ ಕೊಡ್ತೀನಿ. ಈ ಥರ ಎಲ್ಲ ಮಾಡ್ತಾವ್ರೆ. ಕಾಂಗ್ರೆಸ್ ಪಕ್ಷಕ್ಕೆ ಎಲ್ಲೂ ಎಲ್ಲೋ ಒಂದು ಕಡೆ ಧಕ್ಕೆ ಆಗತ್ತೆ. ಈ ಥರ ಎಲ್ಲ ನಡೀತಾ ಐತೆ, ಇಲ್ಲಿ ಬಂದು ರಾಜಕೀಯ ಮಾಡ್ತಾವ್ರೆ, ಈ ಥರ ಎಲ್ಲ ಆಗಬಾರ್ದು. ಇದಕ್ಕೆ ನೀವು ದಯವಿಟ್ಟು ಇದನ್ನ ಬಗ್ಗೆ ಏನು ಕ್ರಮ ತಗೋಬೇಕು ತಗೊಳ್ಳಿ ಅಂತ ಹೇಳ್ತೀನಿ ನಾನು. ಯಾಕಂತ
ಅವ್ರ ವಿರುದ್ಧ ಶಿಸ್ತು ಕ್ರಮ ತಗೊಳ್ಳಿ ಅಂತ ನೀವು ಪತ್ರ ಬರೀತೀರಿ.
ಬರಿತೀನಿ, ಹಂಡ್ರೆಡ್ ಪರ್ಸೆಂಟ್ ಬರಿತೀನಿ.
ಖಂಡಿತ.
ಯಾಕಂತ ಹೇಳಿದ್ರೆ ನನ್ನ ಮೇಲೆ ಏನು ಇದಾರಲ್ಲ, ನನಗೂ ಜವಾಬ್ದಾರಿ ಕೊಟ್ಟವ್ರೆ, ನಾನು ಒಬ್ಬ ಜವಾಬ್ದಾರಿ ಮನುಷ್ಯನೇ. ನನ್ಗಿಂತ ಮೇಲೆ ಯಾರು ಜವಾಬ್ದಾರಿ ಇದಾರೆ ಅವ್ರು ಕೊಡ್ತೀನಿ ನಾನು. ಅದು ಪಾರ್ಟಿ ಏನು ಕ್ರಮ ತಗೋತೋ ತಗೊಳ್ಳಿ, ಅದ್ರ ಬಗ್ಗೆ ನಂದು ಎರಡೇ ಮಾತಿಲ್ಲ. ಆದರೆ ನಾನು ರೈಟಿಂಗಲ್ಲಿ ಕೊಡಬೇಕು, ಕೊಡ್ತೀನಿ. ನನಗೆ ಏನು ಕೆಲಸ ಕೊಟ್ಟಾರೆ ನೇರವಾಗಿ ಹೇಳೋರೆ ಮೊನ್ನೆ ಡಿ ಕೆ ಸಾಹೇಬರು, ಯಾರು ಕೆಲಸ ಮಾಡಲ್ಲ ಓ ಇದು ಓಟ್ ಚೋರ್ದು ಅದನ್ನ ಬಗ್ಗೆ ನಾನು ಆ್ಯಕ್ಷನ್ ತಗೋತೀನಿ ಅಂತ. ನನ್ನ ಹತ್ರ ವೀಡಿಯೋ ಐತೆ ಅದು. ಬ್ಲಾಕ್ ಪ್ರೆಸಿಡೆಂಟ್ ಆಗಲಿ ಕಾರ್ಯಕರ್ತರಾಗಲಿ ಯಾರು ತಗೊಳ್ಳಲ್ಲ ಅವ್ರಿಗೆ ತಗ್ಗಿ ಬಿಸಾಕಿ ಅಂತ ಹೇಳೋರೆ. ಆ ಕೆಲಸ ಬಿಟ್ಬಿಟ್ಟು ಇಲ್ದಿರೋದು ಕೆಲಸ ಮಾಡೋದು ಎಲ್ಲ ಒಂದು ಕಡೆ ತಪ್ಪು. ನಮಗೆ ಏನು ಜವಾಬ್ದಾರಿ ಕೊಟ್ಟವ್ರು ಆ ಕೆಲಸ ಮಾಡ್ಬೇಕು ನಾವು. ಅದು ಬಿಟ್ಬಿಟ್ಟು ಸುಮ್ಮ ಸುಮ್ಮನೆ ಜನಗಳಿಗೆ ತಪ್ಪುದಾರಿ ತೋರಿಸ್ಕೊಂಡು ಇವ್ರು ಅನುಕೂಲ ಮಾಡ್ಕೊಳ್ಳೋಕ್ಕೆ ಎಲ್ಲ ನಮ್ಮ ಕಾರ್ಯಕರ್ತರು ತಗೊಂಡೋಗಿ ಕೆಟ್ಟಸ್ ಮಾಡೋದು ಸರಿ ಇಲ್ಲ. ಇದು ನೆಕ್ಸ್ಟ್ ಈ ಥರ ಆಗಬಾರ್ದು ಅಂತ ಹೇಳ್ಬಿಟ್ಟು ನಾನು ಹೇಳ್ತೀನಿ. ಇದಕ್ಕೆ ದೊಡ್ಡವ್ರು ಯಾರಿದಾರೋ ಅವ್ರ ಮಾಹಿತಿಗೆ ತೊಗೊಬತ್ತೀನಿ, ಏನು ಲೆಟರ್ ಕೊಡ್ಬೇಕು ಕೊಡ್ತೀನಿ, ಅದು ಆ್ಯಕ್ಷನ್ ಏನು ತೊಗೋಬೇಕು ತೊಗೋತಾರೆ.